ಇದು ತಳ ಬುಡ ಇಲ್ಲದೆ ಇರೋಂಥ ಬಜೆಟ್ ಅಂತ ಹೇಳ್ಬೋದು.
ಏನಿವತ್ತು ಕೃಷಿಪರ ಬಜೆಟ್ಟು ನಿಜಕ್ಕೂ ಮೂಗಿಗೆ ತುಪ್ಪನ ತೋರಿಸಿ ನಾಲಿಗೆನ ಒಣಗುವಂಥ ಕೆಲಸ ಮಾಡಿದ್ದಾರೆ.
ಇಲ್ಲಿ ಕೃಷಿನ ಮೂಲವಾಗಿ ಅವರು ಏನು ಕಡೆಗಣಿಸಿದ್ದಾರೆ ಅನ್ನೋದಕ್ಕೆ ಅವ್ರು ಕೊಟ್ಟಿರೋ ಬಜೆಟಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ ಅಂಕಿ.
ರೈತರಿಗೆ ಪಂಗನಾಮ ಹಾಕೋಂಥ ಬಜ ಬಜೆಟ್ನ ಮಂಡಿಸಿ ಮಂಡನೆ ಮಾಡಿದ್ದಾರೆ ಅಂತ ಹೇಳ್ಬೋದು ನಾವು.
ನಮ್ಮ ಸಿದ್ದರಾಮಯ್ಯನವರು ಅಂತ ನಾವು ಹೆಮ್ಮೆಯಿಂದ ಹೇಳ್ತಿದ್ವಿ, ಯಾಕೆ ಹೇಳಿ ರೈತರು ಮಗ ಅಂತ. ಅವರು ರೈತರು ರೈತರ ವರ್ಗಕ್ಕೆ ಯಾವುದೇ ರೀತಿಯಾದ ಅನುಕೂಲ ಮಾಡಿಕೊಡೋದ್ರಲ್ಲಿ ಇದರಲ್ಲಿ ಎಡುಗು ಎಡುವರೆ ಹದಿನಾರನೇ ಬಜೆಟಲ್ಲಿ ಅಂತ.
ಅದೇ ಈಗ ಇವತ್ತಿನ ಬಜೆಟು ಏನು ಹದಿನಾರನೇ ಬಜೆಟ್ ಅಂತೇಳಿ ಭಾಳ ವೀರಾವೇಶದಿಂದ ಸಿದ್ದರಾಮಯ್ಯನವರು ಮಂಡನೆ ಮಾಡಿದ್ದಾರೆ. ಇದು ತಳ ಬುಡ ಇಲ್ಲದೆ ಇರೋಂಥ ಬಜೆಟ್ ಅಂತ ಹೇಳ್ಬೋದು. ಯಾಕೆ ಈ ಮಾತು ಹೇಳ್ತಾ ಇದ್ದೀರಿ ಅಂದರೆ, ಕೃಷಿ ಕ್ಷೇತ್ರಕ್ಕೆ ಯಾವುದೇ ರೀತಿ ಅನುಕೂಲಕರವಾದಂಥ ವಿಚಾರನ ಆಗಲಿ, ಮತ್ತು ಅದಕ್ಕೆ ಏನು ಸಪ್ರೇಟಾಗಿ ಅಂದರೆ ಅದಕ್ಕಾಗಿ ಕೃಷಿಗಾಗಿ ಎತ್ತಿಡ ಅಂತ ಹಣ ಎತ್ತಿಡ ಅಂತ ಕೆಲಸನ ಮಾಡಿಲ್ಲ. ಯಾಕೆ ನಾವು ಈ ಮಾತು ಹೇಳ್ತಾ ಇದ್ದೀವಿ ಅಂತಂದರೆ, ಮೈಸೂರು ಜಿಲ್ಲೆಯವರಾಗಿ ನಾವು ಮೈಸೂರು ಜಿಲ್ಲೆಯವರೇ ಮುಖ್ಯಮಂತ್ರಿಗಳು ಅಂತೇಳಿ ನಾವು ಭಾಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ವಿ. ನಾವೇನು ನಿರೀಕ್ಷೆ ಇಟ್ಕೊಂಡಿದ್ವಿ ಅದನ್ನು ಹುಸಿ ಹುಸಿ ಮಾಡಿದ್ದಾರೆ. ನಿಜವಾಗ್ಲೂ ಖಂಡಿತವಾಗ್ಲೂ ನಮಗೆ ಈ ಬಜೆಟು ಕೂಡ ಪ್ರಣಾಳಿಕೆ, ಚುನಾವಣೆ ಪ್ರಣಾಳಿಕೆ ರೀತಿ ಆಗಿದೆ ಅಂತ ನಾವು ಕೂಡ ಭಾವಿಸ್ಬೇಕಾಗುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಭಾಳಷ್ಟು ಸಮಸ್ಯೆ ಇದೆ ಮೈಸೂರು ಜಿಲ್ಲೆಯಲ್ಲಿ ಕೃಷಿಗೆ ಸಂಬಂಧಪಟ್ಟಂತೆ. ಈಗ ಎ ಪಿ ಎಮ್ ಸಿ ಉದಾಹರಣೆಗೆ ಎ ಪಿ ಎಮ್ ಸಿ ಇರ್ಬೋದು, ಎ ಪಿ ಎಮ್ ಸಿನ ಉನ್ನತೀಕರಣ ಮಾಡ್ಬೋದಿತ್ತು, ಕೋಲ್ಡ್ ಸ್ಟೋರೇಜ್ ಮಾಡ್ತೀವಿ ಅಂತ ಆಗ ಈಗಾಗಲೇ ಹೇಳಿದ್ರು ಅವರು, ಅದನ್ನು ಕೂಡ ಮಾಡಿಲ್ಲ. ಇದೆಲ್ಲನೂ ಕೂಡ ನಾವು ಕ್ರೋಢೀಕರಿಸಿ ನೋಡೋದಾದರೆ ರೈತರಿಗೆ ಪಂಗನಾಮ ಹಾಕೋಂಥ ಬಜ ಬಜೆಟ್ನ ಮಂಡಿಸಿ ಮಂಡನೆ ಮಾಡಿದ್ದಾರೆ ಅಂತ ಹೇಳ್ಬೋದು ನಾವು.
ಈ ಬಜೆಟ್ನಲ್ಲಿ ಸಿದ್ದರಾಮಯ್ಯನವರು ಏನು ಒಂದು ಕೃಷಿ ಕುಟುಂಬದಿಂದ ಗ್ರಾಮೀಣ ಭಾಗದಿಂದ ಬಂದಂಥವರು, ಇವರು ಪ್ರೊಫೆಸರ್ ಎಮ್ ಡಿ ನಂಜುಂಡಸ್ವಾಮಿಯವ್ರ ಜೊತೆ ಹೋರಾಟಕ್ಕೆ ಬಂದು ಹೋರಾಟನ ಮಾಡಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿ ಹದಿನಾರನೇ ಬಜೆಟ್ಟು ಮಂಡನೆ ಮಾಡ್ತಾಯಿದ್ದಾರೆ. ಬಟ್ ಇವತ್ತು ಕಬ್ಬು ಬೆಳೆಗಾರ ರೈತರು ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಏನು ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಅಂತ ಬೆಲೆ ನಿಗದಿ ಮಾಡ್ತದೆ, ರಾಜ್ಯ ಸರ್ಕಾರ ಎಸ್ ಎ ಪಿ ಬೆಲೆ ನಿಗದಿ ಮಾಡಿ ಎಸ್ ಎ ಪಿ ಕಮಿಟಿ ಮಾಡಿ ಆ ಕಮಿಟಿನಲ್ಲಿ ಇವತ್ತಿನವರೆಗೂ ಯಾವುದೇ ರೀತಿ ರೈತರಿಗೆ ಸಹಕಾರಿಯಾಗುವಂಥ ಕೆಲಸನ ಮಾಡಿಲ್ಲ. ಇವತ್ತು ಕಾರ್ಖಾನೆಗಳು ಏನು ಅವರ ಲಾಭಕ್ಕಾಗಿ ಮಾಡ್ತಾಯಿದ್ದಾರೆ. ರೈತ ಕಬ್ಬು ಬೆಳೆದು ಈ ದೇಶದ ಜನರಿಗೆ ಸಿಹಿ ಕೊಡಬೇಕು ಅನ್ನುವಂಥ ದೃಷ್ಟಿನಲ್ಲಿ ಕಬ್ಬನ್ನು ಬೆಳೀತಾ ಇದ್ದಾರೆ. ಈ ಕಬ್ಬು ಬೆಳೆಗಾರ ರೈತರು ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ ಹೊರತು ಯಾವುದೇ ಸಕ್ಕರೆ ಕಾರ್ಖಾನೆಗಳು ಪ್ರತಿ ವರ್ಷ ಇವತ್ತು ಒಂದು ಐವತ್ತಿದ್ದಂಥವು ಇವತ್ತು ಎಪ್ಪತ್ತಾರು ಎಪ್ಪತ್ತೇಳು ಆಗಿದೆ. ಯಾವುದೇ ಸಕ್ಕರೆ ಕಾರ್ಖಾನೆಗಳು ರೈ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಯಾವುದೇ ಮಾಲೀಕ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ನಾನಾದರೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಏನು ಕಬ್ಬು ಬೆಲೆ ನಿಗದಿನ ರೈತನ ಹೊಲದಲ್ಲಿನ ಬೆಲೆ ನಿಗದಿ ಮಾಡಬೇಕಾಗಿತ್ತು, ಅದನ್ನು ಕೂಡ ಮಾಡಿಲ್ಲ. ಏನಿವತ್ತು ಕೃಷಿಪರ ಬಜೆಟ್ಟು ನಿಜಕ್ಕೂ ಮೂಗಿಗೆ ತುಪ್ಪನ ತೋರಿಸಿ ನಾಲಿಗೆನ ಒಣಗುವಂಥ ಕೆಲಸ ಮಾಡಿದ್ದಾರೆ. ಬಟ್ಟು ರೈತರಿಗೆ ಇದು ಯಾವುದೇ ರೀತಿಯ ಉಪಯೋಗ ಆಗಲ್ಲ, ಕನ್ನಡಿ ಒಳಗಿನ ಗಂಟು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಮತ್ತು ಅಂಗವಿಕಲರಿಗೆ ಮಾಸಾಶನ ಜಾಸ್ತಿ ಮಾಡಬೇಕು. ಇವತ್ತು ಹಿರಿಯ ನಾಗರಿಕರಿಗೆ, ಅಂಗವಿಕಲರಿಗೆ ಜನ ಮುನ್ ಮನೇಲವ್ರು ನೋಡಲ್ಲ. ಅಂಗವಿಕಲರಿಗೆ ಈಗ ಕೊಡ್ತಾರೆ ಮಾಸಾಶನ ಸಾಗಲ್ಲ. ಜ ಸ್ವಲ್ಪ ಹತ್ತು ಸಾವಿರ ಮಾಸಾಶನ ತಿಂಗಳಿಗೆ ಮಾಡಬೇಕು. ಮತ್ತು ಬೇರೆ ರಾಜ್ಯಗಳಲ್ಲಿ ಯಾವ ಥರ ಮಾಸಾಶನ ಮಾಡಿದ್ದಾರೆ ಅಂಗವಿಕಲರಿಗೆ, ಆ ಥರ ಸರ್ಕಾರ ಮಾಡಬೇಕು ಅಂತ ನಮ್ಮ ಕೋರಿಕೆ.
ಬಜೆಟ್ಟು ಏನು ಮಾಡಿದ್ದಾರೆ ನೋಡಿ, ಮೂಲ ಮೂಲವಾಗಿ ಕೃಷಿಗೆ ಬಜೆಟಲ್ಲಿ ನಿರ್ಲಕ್ಷ್ಯ ತೋರಿದ್ದಾರೆ ನೋಡಿ. ಏಳು ಸಾವಿರದ ನೂರ ನಲವತ್ತು ಕೋಟಿ ಮಾತ್ರ ಕೃಷಿ ಇಲಾಖೆಗೆ ಬಜೆಟನ್ನು ಮಂಡಿಸಿದ್ದಾರೆ. ಇದು ನಿಜವಾಗ್ಲೂ ನೋಡಿ ನಮ್ಮಂಥ ರೈತರ ವರ್ಗದ್ದು ರೈತರಿಗೆ ಎಷ್ಟು ಅನ್ಯಾಯ ಆಗಿದೆ ನೋಡಿ. ಬೇರೆ ಬೇರೆ ಅದಕ್ಕೆ ಮೂವತ್ತ್ನಾಲ್ಕು ಸಾವಿರ ಮೂವತ್ತ್ನಾಲ್ಕು ಸಾವಿರ ಕೋಟಿ, ನಲ್ವತ್ತು ಸಾವಿರ ಕೋಟಿ, ಹದಿನೇಳು ಸಾವಿರ ಕೋಟಿ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಕೃಷಿನ ಮೂಲವಾಗಿ ಅವರು ಏನು ಕಡೆಗಣಿಸಿದ್ದಾರೆ ಅನ್ನೋದಕ್ಕೆ ಅವ್ರು ಕೊಟ್ಟಿರೋ ಬಜೆಟಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ ಅಂಕಿ ನೋಡಿ. ಕೃಷಿಗೆ ಕೊಟ್ಟಿರೋದು ಅವರು ಟೋಟಲಾಗಿ ಪಶುಸಂಗೋಪನೆ ಇಲಾಖೆ ಕೃಷಿಗೆ ಟೋಟಲಾಗಿ ಹತ್ತು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಇದು ನೋಡಿ ರೈತರನ್ನ ಕಡೆಗಣಿಸ್ತಾ ಇದ್ದಾರೆ ಅನ್ನೋದಕ್ಕೆ ಅವ್ರ ಬಜೆಟಲ್ಲಿ ಕಾಣ್ತಾ ಇರೋಂಥ ಏನು ಅಂಕಿ ಅಂಶದ ಪ್ರಕಾರ ಅವ್ರು ಕೊಟ್ಟಿರೋಂಥದ್ದು ಎರಡೂ ಇಲಾಖೆ, ಕೃಷಿ ಇಲಾಖೆ, ಪಶುಸಂಗೋಪನೆ ಇಲಾಖೆಗೆ ಹತ್ತು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಇದೇ ನೋಡಿ ರೈತರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ಹೇಳ್ಬೋದು ನೋಡಿ. ಮಣ್ಣಿಂದನೇ ಸೃಷ್ಟಿ ಆಗೋದು ಎಲ್ಲ ರೀತಿ, ಯಾವುದೇ ಆಗಲಿ ಏನೇ ಆಗಲಿ ಯಾವುದೇ ಇಲಾಖೆಯಲ್ಲಿ ಎಲ್ಲದೂ ಮೂಲವಾಗಿ ರೈತ ಕುಲದಿಂದನೇ ನಂಬ್ಕೊ ಹೋಗಿರೋದು. ಅದರಲ್ಲೂ ಸಹ ರೈತ ಕುಲನ ಇವರು ನಿರ್ಲಕ್ಷ್ಯ ಮಾಡಿದ್ದಾರೆ. ಬಜೆಟ್ ಮೂಲಕ ನೋಡಿ ಅಂಕಿ ಅಂಶ ಮೂಲಕನೇ ಕಾಣ್ತಾ ಇದೆ ಇದು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಇಲ್ಲಿ ರೈತನ ನಿರ್ಲಕ್ಷ್ಯ ಆಗಿದೆ, ರೈತರಿಗೆ ಮೋಸ ಆಗಿದೆ ಅಂತ ಇದು ಅವರ ಬಜೆಟಲ್ಲೇ ಗೊತ್ತಾಯ್ತೈತೆ. ಏಳು ಸಾವಿರ ಕೋಟಿ ಯಾವುದಕ್ಕೆ ಕೃಷಿ ಇಲಾಖೆ ಕೊಟ್ಟಿದ್ದಾರೆ, ಮೂರು ಸಾವಿರ ಕೋಟಿ ಪಶುಸಂಗೋಪನೆ ಕೊಟ್ಟಿದ್ದಾರೆ, ಟೋಟಲ್ ಹತ್ತು ಸಾವಿರ ಕೋಟಿ. ಬೇರೆದಕ್ಕೆ ಶಿಕ್ಷಣ ಎಲ್ಲದಕ್ಕೂ ನೋಡಿ ಮೂವತ್ತ್ನಾಲ್ಕು ಸಾವಿರ, ಹದಿನೇಳು ಸಾವಿರ, ಇಪ್ಪತ್ತೈದು ಸಾವಿರ ಕೋಟಿ ಕೊಟ್ಟಿದ್ದಾರೆ. ರೈತರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನೋದು ಅವ್ರ ಬಜೆಟಲ್ಲೇ ಗೊತ್ತಾಯ್ತದೆ. ನಮ್ಮ ಸಿದ್ದರಾಮಯ್ಯನವರು ಅಂತ ನಾವು ಹೆಮ್ಮೆಯಿಂದ ಹೇಳ್ತಿದ್ವಿ, ಯಾಕೆ ಹೇಳಿ ರೈತರು ಮಗ ಅಂತ. ಅವರು ರೈತರು ರೈತರ ವರ್ಗಕ್ಕೆ ಯಾವುದೇ ರೀತಿಯಾದ ಅನುಕೂಲ ಮಾಡಿಕೊಡೋದ್ರಲ್ಲಿ ಇದರಲ್ಲಿ ಎಡುಗು ಎಡುವರೆ ಹದಿನಾರನೇ ಬಜೆಟಲ್ಲಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅಷ್ಟೇ.